ಇವತ್ತು 1987ರಲ್ಲಿ ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿ ಇತ್ತು. ಅದಾದ ನಂತರದಲ್ಲಿ ಮೂಡ ಆಗಿ ಬದಲಾಯಿತು. ಇವತ್ತು ಹಗರಣಗಳ ಸುರಿಮಳೆ ಮತ್ತು ಹಗರಣಗಳ ಸುರಿಮಾಲೆ ಆಗಿರ್ತಕ್ಕಂಥ ಮೂಡಾದಲ್ಲಿ ಇವತ್ತು MDA ಆಗಿದೆ. MDA ಆಗಿದ್ದರೂ ಸಹ ಇವತ್ತು ಭ್ರಷ್ಟಾಚಾರವನ್ನು ಮಾಡಿದಂಥವ್ರು ಯಾರು? ಅಧಿಕಾರಿಗಳು. ಮತ್ತು ಅಧಿಕಾರಿಗಳ ಕೈಲಿ ಎಲ್ಲ ಶಾಸಕರನ್ನ ತೆಗೆದಾಕಿ ಅಧಿಕಾರಿಗಳ ಕೈಲಿ ಆಡಳಿತವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಅವರ ಕಾರ್ಯದಕ್ಷತೆ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಆದರೂ ಸಹ ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಇವತ್ತು ಮೂಡ ಮೈಗಂಟಿಸ್ಕೊಂಡಿದೆ. 1903ನೇ ಇಸ್ವಿನಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಸ್ವತಃ ಅಂದಿನ ಮಹಾರಾಜರು ಸ್ಥಾಪನೆಯನ್ನು ಮಾಡಿದರು. ಕಾರಣ ಇಷ್ಟೇ, ಅದು ಯಾರು ಸೂರು ಇಲ್ಲದವ್ರಿಗೆ ಸೂರು ಕೊಡುವಂಥದ್ದು, ನಿವೇಶನ ಇಲ್ಲದವ್ರಿಗೆ ನಿವೇಶನಗಳನ್ನ ಕೊಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ರು ಹೊರತು ಇವತ್ತು ಜನಪ್ರತಿನಿಧಿ ಒಳಗೊಂಡಂತೆ ಇವತ್ತು ಅಧಿಕಾರಿಗಳು ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನ ಮಾಡಿರ್ತಕ್ಕಂಥದ್ದು ಗೊತ್ತಿದೆ. ಆದರೂ ಸಹ ಅವ್ರ ಕೈಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಆತ್ಮಾವಲೋಕನ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಮುಡಾದಲ್ಲಿ ಇನ್ನಷ್ಟು ಭ್ರಷ್ಟಾಚಾರ ಆಗಲ್ಲ ಅನ್ನೋದೇನ್ ಗ್ಯಾರಂಟಿ? ಹೆಸರು ಬದಲಾಯಿಸಿದ ತಕ್ಷಣ ಎಲ್ಲವೂ ಸರಿ ಆಗ್ಬಿಡುತ್ತೆ?
ನೋಡಿ, ಸರ್ಕಾರ ಯಾವ ಭ್ರಷ್ಟಾಚಾರ ಈಗ ನಡೆದಿದೆ ಅದ್ರ ಮೇಲೆ ಕ್ರಮ ತಗೊಂಡಾಗ ಮಾತ್ರ ಆ ಭ್ರಷ್ಟಾಚಾರಕ್ಕೆ ಒಂದು ಕಡಿವಾಣ ಆಗ್ತದೆ ಹೊರತು ಇದೇ ರೀತಿ ಮುಂದುವರೆದ್ರೆ ಆ ಮೂಡನ ಒಂದಲ್ಲ ಒಂದಿನ ಮುಚ್ಚುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತದೆ ಅಂತಕ್ಕಂಥದ್ದು ನನಗೆ ಆತಂಕ ಇದೆ.
ಸರ್, ಈಗಾಗಲೇ Siddaramaiah ಅವ್ರ ಮೇಲೆ ಒಂದು ಆರೋಪ ಇದೆ, ಮೈಸೂರು ಜಿಲ್ಲೆಗೆ ಅವ್ರಿಗೆ ಯಾರು ಬೇಕು ಆ ಅಧಿಕಾರಿಗಳನ್ನ ಮಾತ್ರ ಪೋಸ್ಟಿಂಗ್ ಮಾಡ್ತಾರೆ ಅಂತ. ಈಗಲೂ ಕೂಡ ಮುಡಾ ವಿಚಾರದಲ್ಲೂ ಹಾಗೆ ಆಗತ್ತಾ?
ಈಗ ಸರ್ಕಾರಕ್ಕೆ ಸರ್ವಾಧಿಕಾರ ಇದೆ, ಮುಖ್ಯಮಂತ್ರಿಗಳಿಗೆ ಸರ್ವಾಧಿಕಾರ ಇದೆ, ಅವ್ರು ಯಾರಿಗೆ ಬೇಕಾದ್ರೆ ಅಧಿಕಾರಿಗಳು ಹಾಕ್ಲಿ. ಆದರೆ ಹಾಕದಂಥ ಸಂದರ್ಭದಲ್ಲಿ ದಕ್ಷತೆ ಇರ್ತಕ್ಕಂಥ ಅಧಿಕಾರಿಗಳನ್ನ ಹಾಕಿದ್ರೆ ಬಹುಶಃ ಒಂದು ಒಳ್ಳೆ, ಹಿಂದೆ ಕಾಂತರಾಜ್ ಅಂತಿದ್ರು, ಮತ್ತು ಜಯಣ್ಣ ಅಂತಿದ್ರು, ಆ ಥರ ಒಳ್ಳೆ ಅಧಿಕಾರಿಗಳು ಸಹ ಇದ್ದಾರೆ, ಜಯರಾಮ್ ಅಂತಿದ್ರು, ಅವರೆಲ್ಲ ಒಳ್ಳೆ ಅಧಿಕಾರಿಗಳಿದ್ರು, ಯಾವುದೇ ಹಗರಣಗಳನ್ನ ರಹಿತವಾಗಿ ಮಾಡಿದ್ದು. ನಾನು 1910ರಲ್ಲಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ, ಒಂದೇ ಒಂದು ಹಗರಣವನ್ನು ಮೈಗಟ್ಟಿಸ್ಕೊಳ್ಳಿಲ್ಲ. ಆ ರೀತಿ ಸಾರ್ವಜನಿಕವಾಗಿ ಕೆಲಸವನ್ನು ಮಾಡಿದರೆ ಅವತ್ತು ಏನು ಬೆಟ್ಟದಿಂದ ಇರ್ತಕ್ಕಂಥ ಬಡಾವಣೆಯನ್ನು ಅದು ನಿವೇಶನಗಳನ್ನ ಹಂಚಿಕೆ ಮಾಡಿದೆ. ಅವತ್ತು RT ನಗರ ಅಂತ ಏನಿದೆ ಅದನ್ನು ಫುಲ್ ಲಿಸ್ಟ್ ಮಾಡಿದವನೇ ನಾನು. ಮತ್ತು ಅವತ್ತು ವಿವಿಧ ಇದರಲ್ಲಿ ಸಾಧನೆ ಮಾಡಿದಂಥವ್ರಿಗೆ ಸಹ CA ನಿವೇಶನಗಳನ್ನ, H category ನಿವೇಶನಗಳನ್ನ ಸಹ ಅವತ್ತಿನ ನನ್ನ ಅಧಿಕಾರದ ಅವಧಿಯಲ್ಲಿ ನಾವು ಹಂಚಿಕೆಯನ್ನು ಮಾಡಿದ್ದು. ಅರ್ಹ ಫಲಾನುಭವಿಗಳಿಗೆ ಅದು ದಕ್ಕಿತ್ತು. ಆ ರೀತಿ ಅಧಿಕಾರವನ್ನು ಮಾಡಿದರೆ ಪ್ರಾಧಿಕಾರ ಒಳ್ಳೆಯ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಇದೆ. ಅದನ್ನು ಮಾಡಲಿಲ್ಲ ಅಂದರೆ ಇದೇ ರೀತಿ ಭ್ರಷ್ಟಾಚಾರ ಮುಂದುವರೆದ್ರೆ ಒಂದಲ್ಲ ಒಂದಿನ ಪ್ರಾಧಿಕಾರನ ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.